ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಬೆಳ ಬೆಳಿಗ್ಗೆ ಫುಲ್ಲು ಮಳೆ ನಮ್ಮೂರಲ್ಲಂತೂ. ಸೊ ಒಂದು ವೀಕ್ ಆಯಿತು, ಫುಲ್ ಮಳೆ ಬರ್ತಾನೇ ಇದೆ. ಆಗಿಂದ ಬರೋದು ಬಿಡೋದು ಬರೋದು ಬಿಡೋದು ಈ ರೀತಿ. ಈ ನಡುವೆ ಅಂತೂ ಬೆಳಿಗ್ಗೆ ಟೈಮ್ ಇಟ್ಕೊಂಡ್ಬಿಡುತ್ತೆ. ಸುಮಾರು ಅಂದರೆ ಒಂದು ಎಂಟು ಗಂಟೆವರೆಗೂ ಬಿಡ್ತಾ ಇಲ್ಲ ಮಳೆ. ಇವತ್ತಂತೂ ಒಂದು ಏಳು ಏಳುವರೆ ಅಷ್ಟರಲ್ಲಿ ಬಿಟ್ಬಿಡ್ತು. ಹಾಗಾಗಿ ಇಲ್ಲಿಂದ ವ್ಲಾಗ್ನ ಶುರು ಮಾಡಿದೆ. ಈಗ ಎದ್ಬಿಟ್ಟು ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಇಬ್ಬರೂ ಹಾಲು ಕರಿತಾ ಇದ್ರು. ಆಗಲೇ ಸೀಮೆ ಹಸು ಹಾಲೆಲ್ಲ ಕರೆದಿದ್ದಾರೆ, ಈಗ ಎಮ್ಮೆ ಹಾಲು ಕರಿತಾವ್ರೆ. ಈಗ ಹೋಗ್ಬಿಟ್ಟು ಹಾಲು ತಗೊಂಡು ಬಂದು ನಾನು ಟೀ ಮಾಡ್ಕೊಂಡು ಕುಡಿಬೇಕು. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆಯದಾಗಿ ಒಂದೇ ಒಂದು ಲೈಕ್ ಮಾಡಿ ಹೋಗಿ. ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ರೋಜಾ ಆ ಎಮ್ಮೆ ಹಾಲು, ಮ ಅದು ಮನೆಯಲ್ಲಿ ಹುಟ್ಟಿರುವಂಥ ಎಮ್ಮೆ ಅದು. ಇದು ದುಡ್ಡಿಗೆ ತಂದಿರೋವಂಥದ್ದು. ಅದು ನನ್ನ ತಮ್ಮ ಕರಿತಾವನೆ, ಆ ಕಡೆದು ನಮ್ಮ ರೋಜಾ ಕರಿತಾ ಇದ್ಲು ಎಮ್ಮೆ ಹಾಲು. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ನಮ್ಮ ಏರಿಯಾ ಇದು ಎಷ್ಟು ಚೆನ್ನಾಗಿದೆಯಲ್ಲ. ಹಳ್ಳಿಯಲ್ಲಿರುವಂಥ ಸಂಧಿಗಳಾಗಿರ್ಬೋದು, ಏರಿಯಾ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಎದುರುಗಡೆ ಮನೆಯವರು ಆ ನೀರೆಲ್ಲ ಮಳೆ ಬಂದಿರೋದು ನೀರೆಲ್ಲ ಒಳಗಡೆ ಹೋಗಿದೆ. ಸೊ ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅದಾದಮೇಲೆ ಟಿಫನ್ ಎಲ್ಲ ಮಾಡ್ಕೊಂಡು ತಿಂದ್ವಿ. ನಮ್ಮ ಮನೆಯವ್ರು ನೋಡಿ ಮಧ್ಯಾಹ್ನ ಎಷ್ಟು ಅತಿಯಾದ ಬುದ್ಧಿವಂತಿಕೆ ಉಪಯೋಗಿಸ್ತವ್ರಂದರೆ, ರಿಮೋಟ್ ವರ್ಕ್ ಆಗ್ತಿಲ್ಲ ಅಂತ ನಾನು ಕಡಲೆ ಬೀಜ ಹುರ್ಕೊಂಡು ಬಾಣಲಿ ಇಟ್ಟಿದ್ರೆ ಅದು ಸ್ವಲ್ಪ ಹೀಟ್ ಇತ್ತಲ್ಲ, ಅದಕ್ಕೆ ಶೆಲ್ ಹಾಕ್ಬಿಟ್ಟು ಆ ರೀತಿ ಅಲ್ಗಾಡಿಸ್ತಾವ್ರೆ, ಅಂದರೆ ಹೀಟ್ ಮಾಡ್ತಾವ್ರೆ. ಸೊ ಇಷ್ಟೊಂದು ಬುದ್ಧಿ ಇದ್ದಿದ್ರೆ ಲೈಫ್ ಈ ರೀತಿ ಆಗ್ತಾನೆ ಇರಲಿಲ್ಲ ನಮ್ಮದು. ಇನ್ನೂ ತುಂಬ ಚೆನ್ನಾಗಿರೋದು, ನಾವು ಅಂದ್ಕೊಂಡಿರೋ ರೀತಿಯೇ ಇರೋದು ನಮ್ಮ ಲೈಫ್ ಅನ್ನೋದು. ಸೊ ಈಗ ತುಂಬ ಬುದ್ಧಿ ಉಪಯೋಗಿಸ್ತಾರೆ. ಏನು ಮಾಡೋಣ, ಅದೇನೋ ಅಂತಾರಲ್ಲ ಹಾಗೆ, ಎಲ್ಲ ಊರೆಲ್ಲ ಹಾಳಾದ್ಮೇಲೆ ಊರು ಬಾಗ್ಲು ಹಾಕಿದ್ರು ಅಂತಾರಲ್ಲ, ಆ ರೀತಿ ಆಗಿದೆ ಲೈಫು. ಸೊ ಅದು ನಗು ಬರ್ತಾಯಿತ್ತು ನನಗೆ, ಅದಕ್ಕೆ ಈಗ ನೋಡು ಆನ್ ಆಗುತ್ತೆ ಅಂತ ತೋರಿಸ್ತಿದ್ರು, ಆನ್ ಆಯಿತು. ತುಂಬ ನಗು ಬಂತು ಹೇಳ್ರಿ ಅವ್ರ ಐಡಿಯಾ ನೋಡಿಬಿಟ್ಟು. ನೋಡಿ ಆನ್ ಆಯಿತು. ಹಾಗೆ D T D C courier ಬಗ್ಗೆ ಫುಲ್ ಡೀಟೇಲ್ಸ್ ಹೇಳಿದ್ದೀನಿ, ನೋಡ್ತಾ ಇರಿ ಹಾಗೇನೆ. ಹಲೋ, ಸ್ವಲ್ಪ ಜನ ಸಿಸ್ಟರ್ಸ್ ಕೇಳ್ತಾ ಇದ್ರಿ D T D C courier ಅಂದರೆ ಏನು, ಯಾವ ರೀತಿ ಕಳಿಸ್ತೀರಾ, ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸಿಸ್ಟರ್ ಅಂತ ಕೇಳ್ತಾ ಇದ್ರಿ. ಇವತ್ತು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಅವತ್ತು ನಾನು ಪ್ಯಾಕಿಂಗ್ ಇಂದ ಹಿಡಿದು ಈ ಕವರ್ಸ್ ಎಲ್ಲಿ ಸಿಗುತ್ತೆ, ಅಂದ್ರೆ ಪಾರ್ಸಲ್ ಕವರ್ಸ್ ಎಲ್ಲಿ ಸಿಗುತ್ತೆ ಅಂತಂದೆಲ್ಲ ಹೇಳಿದ್ದೆ. ಆದ್ರೂ ಇನ್ನೊಂದ್ಸಾರಿನೂ ಹೇಳ್ತೀನಿ ಈ ವಿಡಿಯೋದಲ್ಲೇ. ಸೊ ಇದು ಬಂದ್ಬಿಟ್ಟು ನಾನು ಮೀಶೋ ಅಲ್ಲಿ ತಗೊಂಡಿರುವಂತದ್ದು. ಸೊ ಇನ್ನು ಬೇರೆ ಕಡೆ ಅಂದ್ರೆ ಬೆಂಗಳೂರು ಚಿಕ್ಕಪೇಟೆ ಅಲ್ಲೆಲ್ಲ ಸಿಗುತ್ತಂತೆ, ನಾವೆಲ್ಲೂ ಹುಡ್ಕಕ್ ಹೋಗ್ಲಿಲ್ಲ, ಹಾಗಾಗಿ ಆನ್ಲೈನ್ ಅಲ್ಲೇ ಪರ್ಚೇಸ್ ಮಾಡಿದ್ದು. ಒಂದೊಂದು ಬಂಡ್ಲು ಹಂಡ್ರೆಡ್ ಪೀಸ್ ಇರುತ್ತೆ ಒಂದು ಪಾಕೆಟ್ ಅಲ್ಲಿ, ಅದನ್ನ ನಾವು ಬುಕ್ ಮಾಡ್ಕೊಂತೀವಿ. ತ್ರೀ ಫಿಫ್ಟಿ ತ್ರೀ ಏಯ್ಟಿ ಏನೋ ಬೀಳುತ್ತೆ, ಸಮಥಿಂಗ್ ಅಮೌಂಟ್ ಇದೆ ಅಷ್ಟು. ನಾನೊಂದು ಅಂದಾಜಿನ ಮೇಲೆ ಹೇಳ್ತಾ ಇದೀನಿ, ಪರ್ಫೆಕ್ಟಾಗಿ ಅಮೌಂಟ್ ಹೇಳ್ತಾ ಇಲ್ಲ, ಮರ್ತೀನಿ ನಾನು ಅದಕ್ಕೋಸ್ಕರ. ಇದು ಒಂದಾದ್ಮೇಲೆ ಒಂದು ಆ ಥರ ಅಡ್ವಾನ್ಸ್ ಆಗಿ ಒಂದ್ ಎರಡು ಮೂರು ಆ ರೀತಿ ಬುಕ್ ಮಾಡಿ ಇಟ್ಕೊಂಡಿರ್ತೀನಿ. ಎಮರ್ಜೆನ್ಸಿಗೆ ಅಂದ್ರೆ ಸಿಗಲ್ಲ, ಇಲ್ಲೆಲ್ಲಾದ್ರೂ ಹೋಗ್ಬಿಟ್ಟು ಶಾಪಲ್ಲಿ ತರೋಣ ಅಂತಂದ್ರೆ ಅಂದ್ರೆ ಅದಕ್ಕೋಸ್ಕರ ಇದನ್ನ ಬಂದ್ಬಿಟ್ಟು ಆ ರೀತಿ ತಗೊಂತೀನಿ. ಸೊ ಇದು ಅಡ್ರೆಸ್ ಬಂದ್ಬಿಟ್ಟು ಆರ್ಡರ್ಸ್ ಯಾವ ರೀತಿ ತಗೊಂತೀವಿ ಅಂದ್ರೆ ನಾವು ಸೊ ಮೊಬೈಲಲ್ಲಿ ನಾನು ವಿಡಿಯೋಸ್ ಪೋಸ್ಟ್ ಮಾಡ್ತೀನಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್. ಆ ನಂಬರ್ಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ವಾಟ್ಸಪ್ ಮಾಡ್ತಾರೆ, ನಮ್ಗೆ ಈ ತರ ಸ್ಯಾರಿ ಬೇಕು ಅಂತಂದು. ಈ ಸ್ಯಾರಿಗಳೆಲ್ಲ ತೋರಿಸಿರ್ತೀನಿ ನಾನು ವಿಡಿಯೋದಲ್ಲಿ, ಅದನ್ನ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಇದೇ ಸ್ಯಾರಿ ಬೇಕು ಅಂತ ಕಳಿಸ್ತಾರೆ. ಅವಾಗ ಸರಿ ಓಕೆ ಅಂತ ಹೇಳ್ಬಿಟ್ಟು ಈ ಸ್ಯಾರಿಗೆ ಮುಂಚೆನೆ ಅಮೌಂಟ್ ಪೇ ಮಾಡಿಸ್ಕೊಂತೀವಿ. ನಮ್ದು ಫೋನ್ ಪೇ ನಂಬರ್ ಎಲ್ಲ ಸ್ಕ್ಯಾನರ್ ಕೊಟ್ಬಿಟ್ಟು ಅಮೌಂಟ್ ಪೇ ಮಾಡಿಸ್ಕೊಂಡಾದ್ಮೇಲೆ ಅವ್ರದ್ದು ಫುಲ್ ಅಡ್ರೆಸ್ಸು ಕಳಿಸ್ಕೊಡ್ತಾರೆ. ಸೊ ಕಳಿಸ್ಕೊಡಿ ಅಂತ ಹೇಳ್ತೀವಿ. ಅವ್ರದ್ದು ಆಧಾರ್ ಅಡ್ರೆಸ್ ಏನಿರುತ್ತೋ ಆಧಾರ್ ಕಾರ್ಡಲ್ಲಿ, ಇಲ್ಲ ಅವ್ರದ್ದು ನೇಟಿವ್ ಪ್ಲೇಸ್ ಏನಿರುತ್ತೋ ಆ ಅಡ್ರೆಸ್ ಫುಲ್ ಪಿನ್ ಕೋಡ್ ಸಮೇತನ ಅವ್ರ ನೇಮು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕಳಿಸ್ಕೊಡ್ತಾರೆ. ಅದಾದ್ಮೇಲೆ ಓಕೆ ನಿಮ್ಮ ಆರ್ಡರ್ ಕನ್ಫರ್ಮ್ ಅಂತ ಹೇಳ್ಬಿಟ್ಟು ಅವರಿಗೆ ಈ ಈ ರೀತಿ ಅವ್ರ ಅಡ್ರೆಸ್ನ ಟು ಇಲ್ಲಿ ಅವ್ರ ಅಡ್ರೆಸ್ ಬರಿತೀವಿ, ಆಮೇಲೆ ಫ್ರಮ್ ಇಲ್ಲಿ ನಮ್ಮ ಅಡ್ರೆಸ್ ಬರಿತೀವಿ. ಈ ರೀತಿ ಒಂದು ಸ್ಲಿಪ್ಪಲ್ಲಿ ಬರ್ಕೋಬೋದು. ಇಲ್ಲ ನಿಮ್ಮ ಹತ್ರ ಪ್ರಿಂಟ್ ತೆಗಿಯೋ ಇದಿದೆ ಮಿಷನ್ ಅಂದ್ರೆ ಪ್ರಿಂಟ್ ತಗೋಬೋದು, ನಮ್ಮ ಹತ್ರ ಅದಿಲ್ಲ, ಹಾಗಾಗಿ ನಾವು ಪೆನ್ನಲ್ಲೇ ಬರ್ಕೊಂತೀವಿ ಕೈಯಲ್ಲೇನೆ. ಸೊ ಇದನ್ನ ತಗೊಂಡು ನೋಡಿ ಇಲ್ಲಿ ಮೇಲ್ಗಡೆ ಇದೊಂದು ಪೌಚ್ ಕೊಟ್ಟಿರ್ತಾರೆ, ನಾವು ಅಡ್ರೆಸ್ ಏನಾದರೂ ಫಿಲ್ ಮಾಡಿ ಇಲ್ಲಿ ಹಾಕೋದಕ್ಕೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಪೌಚ್ ಕೊಟ್ಟಿರ್ತಾರೆ. ಮತ್ತೆ ಇಲ್ಲೊಂದು ಓಪನ್ ಮಾಡ್ಬೇಕು, ಇಲ್ಲಿ ಗಮ್ ತರ ಇರುತ್ತೆ, ಅಂದ್ರೆ ಹತ್ಕೊಬಿಡುತ್ತೆ ಅದು. ಇದನ್ನ ಓಪನ್ ಮಾಡಿದ ತಕ್ಷಣ ಈ ರೀತಿ ಹತ್ಕೊಬಿಡುತ್ತೆ ನೋಡಿ. ಸೊ ಹಿಂಗೆ ಇದೇ ಸ್ಯಾರಿ ಇದೇ ಹೆಸರವರೇ ಬುಕ್ ಮಾಡ್ಕೊಂಡವ್ರೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಾನು ಅದು ಮೆನ್ಷನ್ ಮಾಡ್ಕೊಂಡಿರ್ತೀನಲ್ಲ, ಅದು ವಾಟ್ಸಪ್ ಅಲ್ಲಿ ಅವ್ರ ಆರ್ಡರ್ ತಗೊಂಡಿರ್ತೀನಲ್ಲ, ಆವಾಗ ಇಮಿಡಿಯೇಟ್ಲಿ ನಾನು ಒಂದು ಬುಕ್ಕಲ್ಲಿ ನೋಟ್ ಮಾಡ್ಕೊಬಿಡ್ತೀನಿ, ಇಂಥವ್ರ ಹೆಸರು ಇಂಥ ಸ್ಯಾರಿ ಇಷ್ಟು ಅಮೌಂಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ ನಿಮಿಷ ಅದನ್ನು ತೋರಿಸ್ಬಿಡ್ತೀನಿ. ಸೊ ನೋಡಿ ಈ ರೀತಿ ನಾನು ಮೆನ್ಷನ್ ಮಾಡ್ಕೊಬಿಡ್ತೀನಿ. ಇದು ಫುಲ್ಲು ನೋಟ್ಬುಕ್ಕೆ ಫುಲ್ ಆಗ್ಬಿಟ್ಟೈತೆ. ಸೊ ಎಲ್ಲ ಮೆನ್ಷನ್ ಮಾಡಿರೋದು ನೋಡಿ ಈ ರೀತಿ. ಸೊ ಈ ರೀತಿ ಅವ್ರ ನೇಮು ಮತ್ತೆ ಅವ್ರು ಯಾವ ಸ್ಯಾರಿ ಬುಕ್ ಮಾಡಿದ್ದಾರೆ ಅವ್ರ ಡೀಟೇಲ್ಸ್ ಎಲ್ಲ ಇಲ್ಲಿ ಬರ್ಕೊಬಿಡ್ತೀನಿ, ಎಷ್ಟನೇ ತಾರೀಕು ಅನ್ನೋದೆಲ್ಲಾನು, ಮತ್ತೆ ಹುಡ್ಕಾಡೋ ಇದಿರಲ್ಲ. ಸೊ ಈಗ ಹೊಸಹಳ್ಳಿಯಿಂದ ಸುಷ್ಮಾ ಅವರು ಹುಲಿಯೂರು ದುರ್ಗ ಅಂತಂದು ಹೇಳ್ಬಿಟ್ಟು ಅವರು ಬುಕ್ ಮಾಡ್ಕೊಂಡಿರುವಂಥ ಸ್ಯಾರಿ ಬಂದ್ಬಿಟ್ಟು ಒಂದು ನಿಮಿಷ ನೋಡ್ತೀನಿ. ಸುಷ್ಮಾ ಹೊಸಹಳ್ಳಿ ಹುಲಿಯೂರು ದುರ್ಗ. ಸೊ ಇವರು ಟೂ ಡಿ ಸ್ಯಾರಿ ವೈಟ್ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದಾರೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್. ಸೊ ಇಲ್ಲಿ ಗೊತ್ತಾಗ್ಬಿಡ್ತು ನೋಡಿ ಈ ಸ್ಯಾರಿನ ಅವ್ರು ಬುಕ್ ಮಾಡ್ಕೊಂಡಿರೋದು. ಈಗ ಇದನ್ನ ನಾವು ನೀಟಾಗೆಲ್ಲ ಚೆಕ್ ಮಾಡಿದ್ವಿ, ಯಾವುದೇ ಥರ ಡ್ಯಾಮೇಜ್ ಏನಾದರೂ ಇದ್ರೆ ಇಲ್ಲೇ ನಾವು ಬೇರೆ ಇಲ್ಲ ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು ಬೇರೆ ಪೀಸ್ ಅವ್ರಿಗೆ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಎಲ್ಲ ಚೆಕ್ ಮಾಡಿದೀವಿ. ಸೊ ಇದನ್ನ ತಗೊಂಡು ಈಗ ಈ ಕವರಲ್ಲಿ ಅಡ್ರೆಸ್ ಹಾಕಿದೀವಲ್ಲ, ಈ ಕವರಲ್ಲಿ ಇಟ್ಬಿಟ್ಟು ಪ್ಯಾಕ್ ಮಾಡೋದು. ಸೊ ನೋಡಿ ಈ ರೀತಿ ಪ್ಯಾಕ್ ಮಾಡ್ಬಿಡೋದು ಅಷ್ಟೇನೆ. ಸೊ ಇಲ್ಲಿ ಇನ್ನೊಂದು ಸ್ಟಿಕ್ಕರ್ ಇರುತ್ತೆ, ಈ ಥರ ಈ ಥರ ಒಂದು ಲೇಯರ್ ಇರುತ್ತೆ. ಅದನ್ನ ಆ ರೀತಿ ಓಪನ್ ಮಾಡಿ ಕಿತ್ಬಿಟ್ಟು ಸೊ ಇಲ್ಲಿ ಅಂಟಿಸ್ಬಿಟ್ರೆ ಮುಗ್ದೋಯ್ತು ಪ್ಯಾಕಿಂಗ್, ಮುಗ್ದೋಗ್ಬಿಡ್ತು. ಇಷ್ಟೇನೆ ಪ್ಯಾಕಿಂಗು. ಈಗ ಇವ್ರದ್ದು ಪೋಸ್ಟಾ ಇಲ್ಲ D T D C courier ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅವ್ರು ಕೊಡುವಂತ ಅಡ್ರೆಸ್ ಅಲ್ಲೇ ಇರುತ್ತೆ, ಅವ್ರದ್ದು ಸಿಟಿನಾ ಇಲ್ಲ ಹಳ್ಳಿನಾ ಅಂತಂದು ಹೇಳ್ಬಿಟ್ಟು. ಸೊ ಇವ್ರದ್ದು ಸುಷ್ಮಾ ಅವ್ರದ್ದು ಪೋಸ್ಟ್ಗೆ ಹಳ್ಳಿ, ಅವ್ರದ್ದು ಡಿ ಹೊಸಹಳ್ಳಿ, ಹುಲಿಯೂರು ತಾರು ಹುಲಿಯೂರು ದುರ್ಗ ತಾಲೂಕು, ಕುಣಿಗಲ್ ಸಾರಿ ಸಾರಿ ಹುಲಿಯೂರು ದುರ್ಗ ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್. ಅವ್ರದ್ದು ಡಿ ಹೊಸಹಳ್ಳಿ ಹಳ್ಳಿ. ಹಳ್ಳಿ ಅಂದ್ರೆ D T D C courier available ಇರಲ್ಲ. D T D C courier ಅಂದ್ರೆ ಏನು ಅಂದ್ರೆ, ಸೊ ಅದೆಲ್ಲಿರುತ್ತೆ ಅಂತ ನೀವು ತುಂಬಾ ಜನ ಕೇಳಿದ್ದು. ಅದು ಬಂದ್ಬಿಟ್ಟು ನಿಮ್ಗೆ ತಾಲೂಕ್ ವೈಸ್ ಇರುತ್ತೆ ಅಷ್ಟೇನೆ. ಹಳ್ಳಿ ಕಡೆ ಎಲ್ಲ ಅದು ಕೊರಿಯರ್ ಆಫೀಸ್ ಇರಲ್ಲ, ತಾಲೂಕಲ್ಲಿರುತ್ತೆ. ನಮ್ದು ಬಂದ್ಬಿಟ್ಟು ಪಾವಗಡದಲ್ಲಿದೆ D T D C courier. ಅಲ್ಲಿಗೆ ಹೋಗ್ಬಿಟ್ಟು ನಾವು ಫಸ್ಟ್ಗೆ ವಿಚಾರಿಸಿದ್ವಿ, ಸರ್ ಈ ರೀತಿ ನಾವು ಸ್ಯಾರಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದೀವಿ, ನಿಮ್ದು ಯಾವ್ಯಾವ ಕಡೆ ಡೆಲಿವರಿ ಅವೈಲೇಬಲ್ ಇದೆ, ಏನು ಅಂತಂದೆಲ್ಲ ವಿಚಾರಿಸಿದ್ವಿ. ಅವರು ಹಳ್ಳಿ ಆದ್ರೆ ಇರಲ್ಲ ಮೇಡಮ್, ತಾಲೂಕ್ ವೈಸ್ಗೆ ಬಂದು ತಗೋಬೇಕು ಹಳ್ಳಿಯವ್ರು ಏನಾದ್ರು ಬುಕ್ ಮಾಡ್ಕೊಂಡ್ರೆ. ಇಲ್ಲ ಸಿಟಿಯಲ್ಲೆಲ್ಲ ಆದ್ರೆ ಒನ್ ಡೇ ಡೆಲಿವರಿ, ಬೆಂಗಳೂರೆಲ್ಲ ಆದ್ರೆ ಒನ್ ಡೇ ಡೆಲಿವರಿ, ಇನ್ನು ಬೇರೆ ಕಡೆ ಆದ್ರೆ ಒನ್ ಡೇ ಟೂ ಡೇ ಡೆಲಿವರಿಯಲ್ಲಿ ಇರುತ್ತೆ ಅಂತಂದು ಫಾಸ್ಟ್ ಡೆಲಿವರಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ಈ ರೀತಿ ಕಳಿಸ್ಕೊಡ್ತೀವಿ ಸರ್ ಡೈಲಿ ಅಂತಂದು ಹೇಳಿದಕ್ಕೆ ಓಕೆ ಮೇಡಮ್ ಆಯ್ತು ಅಂತಂದು ಅವ್ರು ಹೇಳಿದ್ರು. ಸೊ ಇದು D T D C courier information. ಆ ತಾಲೂಕು ಹೋಗ್ಬಿಟ್ಟು ನೀವು ವಿಚಾರಿಸಿದ್ರೆ ಅಲ್ಲಿ ಕೊರಿಯರ್ ಆಫೀಸ್ ಎಲ್ಲಿದೆ ಅಂದ್ರೆ ಅವ್ರು ಹೇಳ್ತಾರೆ. ಮಿಕ್ಕಿದ ಇನ್ಫಾರ್ಮೇಶನ್ ನಿಮ್ಗೆ ಏನೇ ಡೌಟ್ ಇದ್ರು ಅವ್ರ ಹತ್ರ ವಿಚಾರಿಸ್ಕೊಂಡ್ರೆ ಅವರು ಕೊಡ್ತಾರೆ. ಹಾಗೆ ಹಳ್ಳಿಯವ್ರು ಬುಕ್ ಮಾಡ್ಕೊಂಡ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಹಳ್ಳಿಯವ್ರು ಬುಕ್ ಮಾಡ್ಕೊಂಡ್ರೆ ಇಂಡಿಯನ್ ಪೋಸ್ಟ್ ಇದೆಯಲ್ಲ, ಸೊ ನಮ್ಮ ಹಳ್ಳಿಯಲ್ಲೇ ಇರುತ್ತೆ ಪೋಸ್ಟ್ ಆಫೀಸು. ಅಲ್ಲಿಗೆ ಹೋಗ್ಬಿಟ್ರೆ ನೀವು ಸ್ಪೀಡ್ ಪೋಸ್ಟ್ ಮಾಡಬೇಕು ಅವ್ರಿಗೆ, ಪೋಸ್ಟ್ ಮ್ಯಾನ್ ಹೇಳ್ಬಿಟ್ಟು ಸೊ ಈ ರೀತಿ ನಾವು ಕೊರಿಯರ್ ಕಳಿಸ್ಕೊಡ್ತೀವಿ, ಡೈಲಿ ಪಾರ್ಸಲ್ಸ್ ಇರುತ್ತೆ, ಸೊ ಹಂಗಾಗಿ ನಮಗೆ ಸ್ಪೀಡ್ ಪೋಸ್ಟ್ ಇರಬೇಕು ಅಂತಂದು ಸ್ಪೀಡ್ ಪೋಸ್ಟ್ ಮಾಡಬೇಕು ಅಂತಂದು ಅವ್ರನ್ನ ಕೇಳಿದ್ರೆ ಸರಿ ಅಂತಂದು ಹೇಳ್ಬಿಟ್ಟು ಅವರು ವೆಯ್ಟ್ ಎಲ್ಲ ಚೆಕ್ ಮಾಡಿಬಿಟ್ಟು, ಸೊ ಅಲ್ಲೂ ಅಷ್ಟೇ D T D C courier sari ಇದು ಪಾರ್ಸಲ್ ವೆಯ್ಟ್ ಏನಿದೆಯೋ ಅಷ್ಟು ಅಮೌಂಟ್ ತಗೊಂತಾರೆ ಅವರು, ಇಷ್ಟು ವೆಯ್ಟ್ಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ ಮಿನಿಮಮ್. ಸೊ ಹಂಗಾಗಿ ಅಷ್ಟು ಅಮೌಂಟ್ ತಗೊಂತಾರೆ. ಪೋಸ್ಟ್ ಆಫೀಸಲ್ಲೂ ಅಷ್ಟೇ ಅಷ್ಟು ಅಮೌಂಟ್ ತಗೊಂಡು ಓಕೆ ಅಂತ ತಗೊಂಡು ನಮಗೆ ಒಂದು ಸ್ಲಿಪ್ನ ಕೊಡ್ತಾರೆ. ಅಲ್ಲೂ ಅಷ್ಟೇ D T D C ಕೊರಿಯರಲ್ಲಿ ಸ್ಲಿಪ್ನ ಕೊಡ್ತಾರೆ, ಕನ್ಫರ್ಮೇಶನ್ ನಮ್ಗೊಂದು ಪ್ರೂಫ್ ಇರಬೇಕಲ್ಲ ಅದಕ್ಕೋಸ್ಕರ ಅಷ್ಟೇನೆ. ಇದಾದ್ರೆ ಇಂಡಿಯನ್ ಪೋಸ್ಟ್ ಒಂದು ಮೂರ್ ನಾಲ್ಕು ದಿನದಲ್ಲೇ ಹೋಗ್ಬಿಡುತ್ತೆ ಸ್ಪೀಡ್ ಪೋಸ್ಟ್. ಇನ್ನೊಂದ್ ಸ್ವಲ್ಪ ದೂರ ಇದ್ರೆ ಒಂದ್ ವೀಕ್ ಆಗ್ಬೋದು, ಇಲ್ಲ ಮಧ್ಯದಲ್ಲಿ ಗೌರ್ಮೆಂಟ್ ರಜೆಗಳು ಸಂಡೇ ಸಾಟರ್ಡೆ ಈ ರೀತಿ ಬಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದ್ ವೀಕ್ ಒಳಗಡೆ ಹೋಗ್ಬಿಡುತ್ತೆ, ಇಲ್ಲಾಂದ್ರೆ ತ್ರೀ ಫೋರ್ ಡೇಸ್ ಅಲ್ಲೇ ಹೋಗುತ್ತೆ. ಒಂದೊಂದು ಒಬ್ಬೊಬ್ರಿಗಾದ್ರೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಆ ಕಡೆ ಎಲ್ಲ ಬುಕ್ ಮಾಡ್ಕೊಂಡಿದ್ರು ನನ್ನ ಹತ್ರ, ಇವತ್ತು ಹಾಕಿದೀವಿ ನಾಳೆನೇ ಹೋಗಿದೆ. ಸೊ ಅದು D T D C courier ತಾನೇ ಸ್ಪೀಡ್ ಡೆಲಿವರಿ ಕೊಟ್ಟಿತ್ತು. ಒಬ್ಬೊಬ್ರು ನನಗೆ ಆ ರೀತಿ ಮೆಸೇಜ್ ಮಾಡಿದ್ರು, ಮೇಡಮ್ ನಿನ್ನೆ ನಾವು ಬುಕ್ ಮಾಡ್ಕೊಂಡ್ವಿ ಇವತ್ತೇ ಬಂದ್ಬಿಡ್ತು ಸ್ಯಾರಿ ಅಂತಂದು. ಆ ರೀತಿ ರಜೆಗಳೇನು ಮಧ್ಯೆ ಬಿದ್ದಿಲ್ಲ ಅಂದ್ರೆ ಬೇಗ ಹೊರಟೋಗುತ್ತೆ ಪೋಸ್ಟಲ್ಲೇನು. ಸ್ವಲ್ಪ ರಜೆಗಳೇನಾದ್ರು ಬಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಒಂದ್ ಎರಡು ಮೂರು ದಿನ ಲೇಟ್ ಆಗುತ್ತೆ. ಈ ರೀತಿ ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಇವತ್ತು ನನಗೆ ಬುಕ್ ಆಗಿರುವಂತ ಸ್ಯಾರೀಸು ಇವೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಒಂದು ಬಂದ್ಬಿಟ್ಟು ನಿಮ್ಗೆ ಸುಷ್ಮಾ ಅವ್ರದ್ದು ಒಂದು ಪ್ಯಾಕ್ ಆಯ್ತು, ನಿಮ್ಗೆ ತೋರ್ಸೋದಕ್ಕೆ ಅಂತ ಪ್ಯಾಕ್ ಮಾಡ್ಕೊಂಡೆ. ಇನ್ನು ಉಳಿಕೆ ಆಗಿರೋದೆಲ್ಲ ಇಲ್ಲಿ ಬರ್ದಿಟ್ಕೊಂಡಿದೀನಿ. ಸೊ ಎಲ್ಲಾನು ಪ್ಯಾಕ್ ಮಾಡಬೇಕು. ನಾನು ನೈಟೇ ಈ ರೀತಿ ಕೆಲಸಗಳೇನಾದ್ರು ಇದ್ರೆ ಮುಗಿಸ್ಕೊಬಿಟ್ಟು ಆಮೇಲೆ ಪ್ಯಾಕಿಂಗ್ ಎಲ್ಲ ನೈಟೇ ಶುರು ಮಾಡ್ಕೊಂಡ್ಬಿಡ್ತೀನಿ. ಸೊ ಬೆಳಿಗ್ಗೆ ಟೈಮ್ ಅಂದ್ರೆ ಆಗಲ್ಲ. ಸೌಂದರ್ಯ ವೈಫ್ ಆಫ್ ರಮೇಶ್, ಸೊ ಇವ್ರದ್ದು ಬಂದು ಪೋಸ್ಟೆ, ಇದು ಅಮರಾಪುರಂ ಮಂಡಲ್ ಅಂದ್ರೆ ಇವ್ರದ್ದು ಆಂಧ್ರ. ಸೊ ಹಂಗಾಗಿ ಮದ್ದನಕುಂಟ ಅಂತಂದು ಹೇಳ್ಬಿಟ್ಟು ಅಮರಾಪುರಂ ಮಂಡಲ್ ಬರುತ್ತೆ, ಅನಂತಪುರ್ ಆಂಧ್ರ ಬರುತ್ತೆ. ಸೊ ಹಂಗಾಗಿ ಆಂಧ್ರಗೂ ಕಳಿಸ್ಕೊಡ್ತಾ ಇದೀವಿ. ಆಂಧ್ರದಿಂದನೂ ತುಂಬಾ ಜನ ಬುಕ್ ಮಾಡ್ಕೊಂತಾರೆ. ಸೊ ಹಂಗಾಗಿ ಅವ್ರದ್ದು ಬಂದ್ಬಿಟ್ಟು ಸೌಂದರ್ಯ ಅವ್ರದ್ದು washable crepe white and pink thousand two hundred ಇದು ವೈಟ್ ಅಂಡ್ ಪಿಂಕ್. ಆ ರೀತಿ ಬರ್ಕೊಬಿಟ್ರೆ ನಮ್ಗೆ ಏನು ಟೆನ್ಷನ್ ಇರಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಈ ರೀತಿ ಪ್ಯಾಕ್ ಮಾಡ್ಬಿಡೋದು. ಇಲ್ಲ ಬರ್ಕೊಂಡಿಲ್ಲ ಅಂದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಇದು ಯಾವ ಸ್ಯಾರಿ ಯಾವ ಸ್ಯಾರಿ ಅಂತ ಮತ್ತೆ ವಾಟ್ಸಪ್ ಅಲ್ಲಿ ಹುಡುಕ್ಬೇಕಾಗುತ್ತೆ ಮೊಬೈಲ್ ಅಲ್ಲಿ. ಹಂಗಾಗಿ ಒಂದು ನೋಟ್ ಬುಕ್ ಅಲ್ಲಿ ಬರ್ಕೊಬಿಟ್ರೆ ಈ ರೀತಿ ಬರ್ದಿರೋದೆಲ್ಲ ನಾನು ಪ್ಯಾಕ್ ಮಾಡಿರೋದೆಲ್ಲ ಒಂದು ರೈಟ್ ಮಾರ್ಕ್ ಹಾಕೊಬಿಡ್ತೀನಿ ಆಗಿರೋದೆಲ್ಲ. ನಾಳೆ ಡಿಸ್ಪ್ಯಾಚ್ ಮಾಡ್ಬೇಕಾದ್ರೆ ಅವ್ರಿಗೆ ಒಂದೊಂದು ಫೋಟೋ ಕಳಿಸ್ಬಿಡ್ತೀನಿ. ಸೊ ಇದು ಪಾರ್ಸಲ್ದು ನೋಡಿ, ಈ ತರ ಡಿಸ್ಪ್ಯಾಚ್ ಮಾಡ್ತಾ ಇದೀವಿ ಅಂತ. ಪೋಸ್ಟಲ್ ಕಳ್ಸೋದು ಮಾತ್ರ D T D C courier ಅಲ್ಲಿ ಅಂದ್ರೆ ಅವ್ರು ಟ್ರ್ಯಾಕಿಂಗ್ I D ಕೊಡ್ತಾರೆ, ಸ್ಲಿಪ್ ಕೊಡ್ತಾರಲ್ಲ, ಬಂದ್ಮೇಲೆ ಸ್ಲಿಪ್ ನ ಕೊಡ್ತೀನಿ. ನಾವು ಮೂರುವರೆಗೆ ಡಿಸ್ಪ್ಯಾಚ್ ಆಗುತ್ತೆ ಅಲ್ಲಿ, ಮೂರುವರೆ ಮೇಲೆ ನಮ್ಗೆ ಅವ್ರ ಸ್ಲಿಪ್ ಅನ್ನೋದು ಕಳಿಸ್ತಾರೆ. ಅವಾಗ ಅವ್ರು ಅವ್ರ ವಾಟ್ಸಪ್ ನಂಬರ್ಗೆ ಅವ್ರದ್ದು ಕಳಿಸ್ಬಿಡ್ತೀವಿ ಟ್ರ್ಯಾಕಿಂಗ್ I D ಸಮೇತನು. ಸೊ ಈ ರೀತಿ ಇರುತ್ತೆ. ನೀವು ತುಂಬಾ ಜನ ಕೇಳಿದ್ರಿ, ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೆ ಎಲ್ಲಾನು. ಸೊ ಈ ವಿಡಿಯೋ ಸ್ವಲ್ಪ ಏನಾದ್ರೂ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ, ನನ್ನ ರೀತಿ ಚಿಕ್ಕದಾಗಿ ಬಿಸ್ನೆಸ್ ಮಾಡುವಂಥವ್ರಿಗೆ ಎಲ್ರಿಗೂ ಯೂಸ್ಫುಲ್ ಅನ್ಸಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮಾತ್ರ ಮರಿಬೇಡಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.